Hi guys, welcome back to my channel. Shanza, hi ಚಲ್, ಹಾಯ್. <laughs> ಎಂದ್ರ ಶನ್ಸ್, ಹಾಯ್ ಚಲ್ಲಮ್ಮ. <laughs> ಹಾಯ್ ಗಾಯ್ಸ್. ಗೈಸ್, ಏನು ಗೊತ್ತಾ ವಿಷಯ? ಇವತ್ತುಂಟಲ್ಲ, ನಾನು ಸುಮ್ಮನೆ ನಾನೊಂದು ಟ್ರೈ ಮಾಡಿದ್ದು. ನನಗೆ ನನ್ನ ಮಾಮಿ ಹೇಳಿದ್ದು. ಸೊ ಅದು ನಾನು ಮನೇಲಿ ಇವಾಗ ಟ್ರೈ ಮಾಡಿದ್ದು. ಸೊ ಗೈಸ್, ಸೂಪರ್ ಟೇಸ್ಟಿಯಾಗಿದೆ. ಇನ್ನು ಕೋಲ್ಡ್ ಆದಮೇಲೆ ನೋಡಬೇಕು ಹೇಗೆ ಆಗಿದೆ ಏನಂತೇಳಿ. ಬಿಸಿ ಬಿಸಿ ತಿನ್ನುವಾಗ ತುಂಬಾ ಟೇಸ್ಟ್ ಇತ್ತು. ಹಾಂ, ಶನ್ಸ್ ತಂಡನಿ ಹಾಗೆ ಉಂಟಲ್ಲ ಗೈಸ್, ನಾನು ಅದು ರಸಗುಲ್ಲನು ಮಾಡಿದೆ ಮತ್ತು ಅದ್ರ ಜೊತೆನೆ ಎಂತ rassmalai ಕೂಡ ಮಾಡಿದೆ. ಬಟ್ ಸೂಪರ್ ಟೇಸ್ಟ್ ಇತ್ತು ಗೈಸ್. ಇನ್ಶಾಲ್ಲ ಮತ್ತೆ ನೋಡುವ. ಕೋಲ್ಡ್ ಆಗ್ಲಿಕ್ಕೆ ಇಟ್ಟಿದ್ದೇನೆ ಇವಾಗ. ಶನ್ಸ್, ಎಂದ ಎಂದ ಹಾ ಎಂದ ತೆಲ್ ನಿಲ್, ತೆಲ್ ನಿಲ್. ಗೈಸ್, ಈ ಶನ್ಸ್ ನಾನು ಶಾಲ್ ಹಾಕ್ಲಿಕ್ಕಿಲ್ಲ. ಶಾಲ್ ಹಾಕಿದ ತಕ್ಷಣ ಉಂಟಲ್ಲ, ನಾನು ಎಲ್ಲಿಗಾದ್ರೂ ಹೋಗ್ತೇನೆ ಅಂತೇಳಿ ನನ್ನನ್ನು ಹೀಗೆ ಮಾಡುದು. ಅಂದ್ರೆ ಈ ಥರ ಎಲ್ಲ ಹಾಕ್ತೇನಲ್ಲ ಗೈಸ್, ಅವಳು ಹಾಗೆ. ಯಾಕಂತೇಳಿದ್ರೆ ನಾನು ಶಾಲ್ ಹಾಕಿದ್ರೆ ಎಲ್ಲಿಗಾದ್ರೂ ಆಚೆ ಸೈಡ್ ಹೋಗ್ತೆ ಅಂತ ಹೇಳಿ ನನ್ನನ್ನು ಬಂದು ಗಟ್ಟಿ ಹಿಡ್ಕೊಳ್ತಾಳೆ. ಅಂದ್ರೆ ಅವಳಿಗೆ ಒಂದು ಈ ಥರ ಫೀಲ್ ಆಗುತ್ತೆ, ಅಂದ್ರೆ ಅಮ್ಮ ಎಲ್ಲಿಗೆ ಹೋಗ್ತಾರೆ ಅಂತೇಳಿ. ಸೊ ಅದಕ್ಕೆ ಹಾಗೆ ಹಾಗೆ ಗೈಸ್, ಇವಾಗ ಅವಳನ್ನು ನಮ್ಮ ಹೊರಗಡೆ ಕರ್ಕೊಂಡು ಹೋದ್ರು. ಸೊ ಮತ್ತೆಂತ ಅಂತ ಹೇಳಿದ್ರೆ, ತುಂಬ ಜನ ಕೇಳ್ತಾರೆ ನಿಮ್ಮ ಲಿಪ್ಸ್ಟಿಕ್ ಶೇಡ್ ಯಾವುದು ಅಂತೆಲ್ಲ ಹೇಳಿ. ಗೈಸ್, ನಾನು ಲಿಪ್ಸ್ಟಿಕ್ ಹಾಕೋದಲ್ಲ ಇದು. ಎಂತ ಅಂತ ಹೇಳಿದರೆ ಅದು ಲಿಪ್ ಲೈನರ್ ಬರುತ್ತೆ ಅಲ್ಲ, ಅದು ಹಾಕೋದು ನಾನಂದರೆ ಸ್ವಲ್ಪ ಹೊತ್ತು ಮಾತ್ರ ಅಲ್ಲ, ಈಗ ವಿಡಿಯೋವನ್ನು ಮಾಡಲಿಕ್ಕೆ ಮಾತ್ರ ಹಾಕೋದಲ್ಲ. ಸೊ ಅದಕ್ಕೆ ನನ್ನ ಹತ್ರ ಯಾವುದು ಲಿಪ್ಸ್ಟಿಕ್ ಇಲ್ಲ, ತಗೊಳ್ಬೇಕು ಇತ್ತು. ಅಲ್ಲಿಂದ ಎಂಥದ್ದು ವಾಟರ್ ಪ್ರೂಫ್ ಯಾವುದೋ ಒಂದು ಉಂಟು, ಹುದಾ ಬ್ಯೂಟಿದು ಅದು ಉಂಟು. ಅದು ಹಾಕಿದ್ರೆ ತುಂಬ ಡಾರ್ಕ್ ಆಗಿ ತೋರ್ತದೆ. ಮತ್ತು ಅದು ಹಾಕಿದರೆ ಬೇಗ ಹೋಗುದಿಲ್ಲ ಅಲ್ಲ, ಅದು ನಾನು ಹಾಕೋದಿಲ್ಲ. ಈ ಥರ ವಿಡಿಯೋ ಎಲ್ಲ ಮಾಡುವಾಗ ಹಾಕೋದಿಲ್ಲ. ಔಟ್ಸೈಡ್ ಯಾವಾಗಾದ್ರೂ ಫಂಕ್ಷನಲ್ಲಿ ಇದ್ರೆ ಒಂದೊಂದ್ಸತಿ ಲೈಟ್ ಆಗಿ ಅದು ಹಾಕ್ತೇನೆ. ಬಟ್ ಅದು ವಿಡಿಯೋದಲ್ಲಿ ಸ್ವಲ್ಪ ಡಾರ್ಕ್ ಆಗಿ ತೋರ್ತದೆ. ನಾನು ಹಾಕೋದು ಅಷ್ಟು ಡಾರ್ಕ್ ಅಲ್ಲ, ಅದು ಕಲರೇ ಡಾರ್ಕ್. ಸೊ ಹಾಗೆ ಕೆಲವರು ಹೇಳ್ತಾರೆ ಎಂತ ಡಾರ್ಕ್ ಲಿಪ್ಸ್ಟಿಕ್ ಹಾಕೋದಂತ. ಗೈಸ್, ನಿಮ್ಗೆ ಎಂತ ಪ್ರಾಬ್ಲಮ್ ಇಲ್ಲ ಅಲ್ಲ, ಅಂದರೆ ನಮ್ಮದು ದುಡ್ಡು, ನಮ್ಮ ಐಟಮ್ಸ್, ನಮ್ಮ ಲಿಪ್ಪು, ನಮ್ಮ ಇಷ್ಟ. ನೀವು ಕೆಲವರು ಎಂಥ ಡಾರ್ಕ್ ಲಿಪ್ಸ್ಟಿಕ್ ಹಾಕಿದಂತೆಲ್ಲ ಹೇಳ್ತೀರಾ. ನಿಮಗೂ ಸ್ವಲ್ಪ ಕಣ್ಣಿಗೆ ಹೊಡಿತದೇನಲ್ಲ, ಇರಲಿ ಇರಲಿ, ನೋ ಪ್ರಾಬ್ಲಮ್. ಹಾಗೆ ಹಾಗೆ ಗೈಸ್, ಲಿಪ್ ಲೈನರ್ ಹಾಕೋದು. ಅದು ಲಿಪ್ ಲೈನರ್ ಇವಾಗ ಅಲ್ಲಿ ಒಳಗೆ ಉಂಟು. ನಾನು ಇನ್ನೊಂದ್ಸತಿ ನಾನು ತೋರಿಸ್ತೇನೆ ಈ ವಿಡಿಯೋದಲ್ಲಿ ಯಾವುದಂತೇಳಿ. ಹಾಗೆ ಮತ್ತೆ ಲಿಪ್ಸ್ಟಿಕ್ ತಗೊಳ್ಬೇಕು ನೀವು. ಇನ್ಶಾಲ್ಲ ನೋಡುವ ಯಾವ್ದು ತಗೊಳ್ಳೋದಂತೇಳಿ.
ಗೈಸ್ ನೋಡಿ, ಇದು ಇವಾಗ ನಾವು ಯಾವುದರಿಂದ ಮಾಡೋದು ಅಂತ ನೀವು ಎನಿಸ್ಬೋದಲ್ಲ ಗೈಸ್. ನೋಡಿ ಅಂತೆ ಗೈಸ್, ನಾವು ಉಂಟಲ್ಲ ಪಾಲ್ ಪುಡಿ ಉಂಟಲ್ಲ, ಮಿಲ್ಕ್ ಪೌಡರ್, ಅದರಿಂದ ಮಾಡುದು guys. Amulya milk powder guys, ತುಂಬ ಟೇಸ್ಟಿ ಟೇಸ್ಟಿಯಾದ ರಸಗುಲ್ಲ ಮಾಡುದು ಗೈಸ್. ನೋಡಿ, ಅದಕ್ಕೆ ನಾವು ಉಂಟಲ್ಲ ಮೊಟ್ಟೆದು ವೈಟ್ ಮಾತ್ರ ಹಾಕುದು ಗೈಸ್, ಮಂಜಲ್ ಹಾಕುದಿಲ್ಲ. ಹಾಗೆ ಗೈಸ್, ಇದೀಗ ನಾನು 2 ಕಪ್ಪು ತಗೊಂಡಿದ್ದೇನೆ ಪಾಲ್ ಪುಡಿ. ಅದಕ್ಕೆ ನಾವು ಮೊಟ್ಟೆದು ಮಂಜಲ್ ಸ್ವಲ್ಪ ಸ್ವಲ್ಪ ಹಾಕಿ ನಾವು ಅದು ಮಿಕ್ಸ್ ಮಾಡಬೇಕು. ಮತ್ತೆ ನಾವು ಉಂಟಲ್ಲ ಸೋಡಾ ಪುಡಿ ಉಂಟಲ್ಲ, ಅದು ಹಾಕಬೇಕು ಒಂದು ಸ್ವಲ್ಪ ಅಷ್ಟೇ. ಅಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ಉಂಟಲ್ಲ ಗೈಸ್, ಈ ತರಗೆ ನಮಗೆ ಸಿಗುತ್ತೆ. ನಮಗೆ ಅದು ಮಿಕ್ಸ್ ಮಾಡುವಾಗ ಸ್ವಲ್ಪ ತಣ್ಣಿ ತಣ್ಣಿ ಅನಿಸಿದ್ರೆ ನಾವು ಪಾಲ್ ಪುಡಿ ಹಾಕಿ ಅದು ಗಟ್ಟಿ ಗಟ್ಟಿ ಮಾಡಬೇಕು. ಈ ತರ ಆದ್ಮೇಲೆ ಉಂಟಲ್ಲ ಗೈಸ್, ಸೈಡ್ಗಿಡುವ. ಆಮೇಲೆ ಗೈಸ್ ನಾವು ಪಂತರದ್ದು ಪಾಕ ಮಾಡುವ. ಹಾಗೆ ಗೈಸ್ ನಾನು ಒಂದೆರಡು ಗ್ಲಾಸ್ ನೀರು ಹಾಕಿ ಅದಕ್ಕೆ ನಾನು ಸ್ವಲ್ಪ ಒಂದು ಎಷ್ಟು ಸಿಹಿ ಬೇಕು ಅಷ್ಟು ಪಂತರೆ ಹಾಕಿ ಅದು ಚೆನ್ನಾಗಿ ಕುದಿಲಿಕ್ಕೆ ಇಡಬೇಕು. ಅದು ಫುಲ್ ಬಾಯ್ಲ್ ಆದಾಗ ಉಂಟಲ್ಲ ಗಾಯ್ಸ್, ನಾವು ಅದಕ್ಕೆ ಎಂತ ಹಾಕುದು ಅಂತ ಹೇಳಿದ್ರೆ, ನಾವು ಫಸ್ಟಿಗೆ ಸ್ವಲ್ಪ ಬಾಯ್ಲ್ ಮಾಡ್ಕೊಳ್ಳುವ. ಫಸ್ಟ್ ಇದು ಕಲಕುವ. ಕಲಕಿ ಆದ ಮೇಲೆ ನಾವು ಮತ್ತೆ ಇದಕ್ಕೆ ಎಂತ ಹಾಕುದು ಅಂತ ಹೇಳಿದ್ರೆ ಗಾಯ್ಸ್, ಇದು ಇಲಾಚಿ ಉಂಟಲ್ಲ ಗಾಯ್ಸ್, ಅದು ಹಾಕ್ಬೇಕು ಗಾಯ್ಸ್. ಅದಕ್ಕೆ ಅದು ಈ ತರ ಓಪನ್ ಮಾಡಿ ಹಾಕ್ಬೇಕು. ನಾನು ಎರಡು ಇಲಾಚಿ ಹಾಕಿದ್ದೇನೆ. ಹಾಗೆ ಹಾಗೆ ಇದು ಕುದಿದೆಲ್ಲ ಆದ್ಮೇಲೆ ಇದನ್ನು ಸೈಡ್ಗೆ ಇಟ್ಟು ಆದ್ಮೇಲೆ ಗಾಯ್ಸ್, ನಾವು ಇಲ್ಲಿ ಉಂಟಲ್ಲ ಇದು ಉಂಡೆ ಹೇಗೆ ಮಾಡುದು ಅಂತ ನಾನು ನಿಮಗೆ ತೋರಿಸ್ತೇನೆ. ನೀವು ಎನಿಸ್ಬೋದು ಅಂಟಂಟು ಹೇಗೆ ಉಂಡೆ ಮಾಡುದು ಅಂತ. ಗಾಯ್ಸ್, ಒಂದು ಸ್ವಲ್ಪ ಒಂದು ಕಿನ್ನದಲ್ಲಿ ನೀರಿಟ್ಕೊಳ್ಬೇಕು. ಆಮೇಲೆ ಕೈಯಲ್ಲಿ ಹೀಗೆ ಉಂಡೆ ಉಂಡೆ ಮಾಡಬೇಕು ಗಾಯ್ಸ್. ಓಕೆ, ಹಾಗೆ ಅದು ಚೆನ್ನಾಗಿ ರೌಂಡ್ ಶೇಪಲ್ಲಿ ಚಂದ ಸಣ್ಣ ಸಣ್ಣ ಉಂಡೆ ಮಾಡಬೇಕು. ಸಣ್ಣ ಉಂಡೆ ಮಾಡಿದ್ರೆ ಸಾಕು, ಅದು ದೊಡ್ಡದಾಗಿ ಆಗ್ತದೆ. ನೋಡಿ, ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗ್ತದೆ. ಸಣ್ಣ ಸಣ್ಣ ಉಂಡೆ ಮಾಡಿ ಗಾಯ್ಸ್. ನಾನು ಫಸ್ಟ್ ಎನಿಸಿದೆ ಇಷ್ಟು ಸಣ್ಣ ಉಂಡೆ ಯಾಕೆ ಮಾಡುದು ಅಂತೇಳಿ. ನನಗೆ ಮತ್ತೆ ಗೊತ್ತಾಗಿದ್ದು ಗಾಯ್ಸ್ ಪಾಕದಲ್ಲಿ ಹಾಕಿದಾಗ್ಲೇನೆ. ಹಾಗೆ ಹಾಗೆ ನಾನೀಗ ನೋಡಿ ಸ್ವಲ್ಪ ಉಂಡೆ ಮಾಡಿ ಇಟ್ಟಿದ್ದೇನೆ. ಇದು ಖಾಲಿ ಉಂಡೆಗೆ ಮಾತ್ರ, ಓಕೆ, ಇದು ರಸಗುಲ್ಲ ಮಾಡ್ಲಿಕ್ಕೆ. ಹಾಗೆ ಗೈಸ್, ಇದಕ್ಕೆ ಫಸ್ಟ್ ನಾವು ರಸಗುಲ್ಲ ಮಾಡುವ ಗೈಸ್. ನೋಡಿ, ಅದು ಇವಾಗ ತನ್ನಿ ಉಂಟಲ್ಲ, ಈ ತರ ಕುಯ್ತಾ ಉಂಟು. ಅದು ನಾನು ಎಂತ ಆವಾಗ ಪಂತರ ತನ್ನಿ ಮಾಡಿದ್ದೆಲ್ಲ ಅದು. ಅದಕ್ಕೆ ಒಂದೊಂದು ಒಂದೊಂದಾಗಿ ಎಲ್ಲ ಉಂಡೆ ಹಾಕ್ಬೇಕು ಗೈಸ್. ಚೆನ್ನಾಗಿ ಅದು ಅದು ಫುಲ್ ಎಂತ ಬಾಯ್ಲ್ ಆಗುತ್ತೆ ಅಲ್ಲ, ಬಾಯ್ಲ್ ಆಗ್ತಾ ಬರುವಾಗ ಆಕ್ಚುಲಿ ಇದು ಹಾಲಲ್ಲಿ ಮಾಡಿದ್ರೆ ಟೇಸ್ಟ್. ನಾನು ರಸಗುಲ್ಲ ಮಾಡಿ ನೋಡಿದ್ದು, ಬಟ್ rassmalai ಮಾಡಬೇಕು, ಇದರಿಂದ ತುಂಬಾ ಟೇಸ್ಟ್ ಆಗುತ್ತೆ. ರಸಗುಲ್ಲ ನಾನು ಮಾಡಿ ಜಸ್ಟ್ ನೋಡಿದ್ದು ಹೇಗಾಗುತ್ತೆ ನೋಡುವ ಅಂತೇಳಿ, ಬಟ್ ಸೂಪರ್ ಟೇಸ್ಟಿ ಟೇಸ್ಟಿ ಆಗಿತ್ತು ಗಾಯ್ಸ್. ನೋಡಿ, ನೀವು ಕೂಡ ಮಾಡಿ ಟ್ರೈ ಮಾಡಿ. ಇದೆಲ್ಲ ನೀವು ಎನಿಸ್ಬೋದು ವೈಟ್ ವೈಟ್ ಅಂತ ಅಂತ, ಅದೆಲ್ಲ ಫುಲ್ ಹಾಲಿಂದು ಇದು, ಅದು ಮಿಲ್ಕ್ ಪೌಡರ್ ಹಾಕಿದ್ದೆಲ್ಲ. ಸೊ ಹಾಗೆ ಟೇಸ್ಟ್ ಆಗಿತ್ತು ಗಾಯ್ಸ್. ಹಾಗೆ ಹಾಗೆ ನಾನು ಅದು rassmalai ಮಾಡ್ಲಿಕ್ಕೂ ಕೂಡ ಅಲ್ಲಿ ನಾನು ಸ್ವಲ್ಪ ಇದು ಮಾಡಿ ಇಟ್ಟಿದ್ದೆ, ನೀವು ನೋಡಿದ್ರಲ್ಲ. ಸೊ ಅದು ಹಾಗೆ ಗೈಸ್ ನೋಡಿ ಗೈಸ್, ಇದು ನಾನು ಎಷ್ಟು ಸಣ್ಣ ಸಣ್ಣ ಉಂಡೆ ಉಂಡೆ ಮಾಡಿದ್ದೆ, ಇದು ಎಷ್ಟೆಷ್ಟು ದೊಡ್ಡ ದೊಡ್ಡ ಅದು ಮೊಟ್ಟೆ ಮೊಟ್ಟೆ ತರ ಆಗಿದೆ ಅಂತ ನೋಡಿ ಅಂತೆ. ಎಂತ ಫ್ಲಫಿ ಫ್ಲಫಿ ಆಗಿ ಆಗಿದೆ ಗಾಯ್ಸ್. ತುಂಬಾ ಟೇಸ್ಟಿ ಟೇಸ್ಟ್ ರಸಗುಲ್ಲ. ನೀವು ಕೂಡ ಟ್ರೈ ಮಾಡಿ ನೋಡಿ. ಸುಮ್ಮನೆ ಮನೆಯಲ್ಲಿ ಹಾಲು ತಂದು ಹಾಲು ಬ್ಲಾಸ್ಟ್ ಮಾಡಿ ಅದನ್ನೆಲ್ಲ ವೇಸ್ಟ್ ಮಾಡೋದಕ್ಕಿಂತ ಇದು ಮಾಡಿದ್ರೆ ತುಂಬಾನೇ ಟೇಸ್ಟು, ತುಂಬಾ ರುಚಿ ರುಚಿ ರುಚಿಯಾದ ಎಂತ ರಸಗುಲ್ಲ, rassmalai ಅಲ್ಲ. ಓಕೆ, ಹಾಗೆ ನೀವು ಇದು ಎಂತ ನಿಮ್ಗೆ ಈ ತರ ಉಂಡೆ ಮಾಡಿ ಹಾಲಲ್ಲಿ ಕೂಡ ಮಾಡ್ಬೋದು. ಹಾಲಿಗೆ ಕೂಡ ಡೈರೆಕ್ಟ್ ಇದು ಹಾಕ್ಬೋದು, ಹಾಕಿದ್ರು ಕೂಡ ಟೇಸ್ಟ್ ಆಗುತ್ತೆ. ಬಟ್ ರಸಗುಲ್ಲ ತಿಂದಾಗೆ ಆಗುದಿಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಹಾಕಿದ್ದು. ನೋಡಿ, ಇದು ಇವಾಗ ಒಂದು ನಾನು ಬೌಲಿಗೆ ಹಾಕಿದೆ. ಬೌಲಿಗೆ ಹಾಕಿದ್ಮೇಲೆ ಸ್ವಲ್ಪ ಅದು ಎಂತ ನಮ್ಗೆ ತಣ್ಣಗಾದ್ಮೇಲೆ ಫ್ರಿಜ್ ಅಲ್ಲಿ ಇಡಬೇಕು. ಹಾಗೆ ಅದು ನಾವು ಫ್ರಿಜ್ ಅಲ್ಲಿ ಇಡುವ. ಗೈಸ್, ಇದಿವಾಗ ನಾನು rassmalai ಮಾಡ್ಲಿಕ್ಕೆ ಹಾಲು ಕುದಿಲಿಕ್ಕೆ ಇಟ್ಟಿದ್ದೇನೆ. ಇದು ಕುದಿದಾದ್ಮೇಲೆ ನಾವು ಉಂಟಲ್ಲ rasmalaiಗೆಲ್ಲ ಐಟಮ್ಸ್ ಎಲ್ಲ ಹಾಕುದು ಹಾಕ್ಬೇಕು ಅದಕ್ಕೆ. ಓಕೆ ಗಾಯ್ಸ್, ಫಸ್ಟಿಗೆ ಉಂಟಲ್ಲ ಅದಕ್ಕೆ ನಾವು ಮಿಲ್ಕ್ ಬಿಸಿ ಮಾಡಿ ಆದ್ಮೇಲೆ ಅದಕ್ಕೆ ನಾವು ಉಂಟಲ್ಲ ಶುಗರ್ ಹಾಕ್ಬೇಕು ಸ್ವೀಟಿಗೆ. ಮಿಲ್ಕ್ ಮೇಡ್ ಇದ್ರೆ ಅದು ಜಾಸ್ತಿ ಹಾಕಿ, ಶುಗರ್ ಸ್ವಲ್ಪ ಹಾಕಿದ್ರೆ ಓಕೆ. ಬಟ್ ಮಿಲ್ಕ್ ಮೇಡ್ ನನ್ನ ಹತ್ರ ಖಾಲಿ ಆಗಿತ್ತು. ಸೊ ಅದಕ್ಕೆ ನಾನು ಎಂತ ಮಾಡಿದೆ, ಪಾಲ್ ಪುಡಿ ಉಂಟಲ್ಲ, ಪಾಲ್ ಪುಡಿ ಹಾಕಿದೆ ಒಂದು 2 ಟೇಬಲ್ ಸ್ಪೂನ್. ಗಾಯ್ಸ್, ಎಂತ ಟೇಸ್ಟ್ ರಬಡಿ ಅಂದ್ರೆ ಇದು. ನೀವು ಟ್ರೈ ಮಾಡಿ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. ನೀವು ಪಾಲ್ ಪುಡಿ ಹಾಕಿ ರಬಡಿ ಮಾಡಿ, ನಿಮ್ಗೆ ಅದ್ರ ಟೇಸ್ಟೇ ಬೇರೆ ಲೆವೆಲ್. ಓಕೆ ಗೈಸ್, ನೋಡಿ, ಆಮೇಲೆ ಉಂಟಲ್ಲ ನಾವು ಸ್ಯಾಫ್ರಾನ್ ಹಾಕಿದ್ವಿ, ಸ್ವಲ್ಪ ಯೆಲ್ಲೋ ಕಲರ್ ಆಗ್ಲಿ ಅಂತ. ನಿಮ್ಗೆ ಬೇಕಾದ್ರೆ ಮಂಜಲ್ ಕೂಡ ಹಾಕಿ ಮಾಡ್ಬೋದು ಗೈಸ್. ಓಕೆ, ಆಮೇಲೆ ನಾವು ಉಂಟಲ್ಲ ಕುದ್ದಿದ್ ಅದು ಫುಲ್ ಬಾಯ್ಲ್ ಆಗುವಾಗ ನಾವು ಆವಾಗ ನಾನು ಮಾಡಿಟ್ಟಿದ್ದೆ ಅಲ್ಲ ಉಂಡೆ ಉಂಡೆ, ಅದರಲ್ಲಿ ಚಟ್ಟೆ ಮಾಡಿ ಉಂಟಲ್ಲ ಇದರಲ್ಲಿ ಬಿಡ್ಬೇಕು. ಇದರಲ್ಲಿ ಬಿಟ್ಟಾದ್ಮೇಲೆ ಅದು ಕೂಡ ಚೆನ್ನಾಗಿ ಉಬ್ಬಿ ಉಬ್ಬಿ ಚಂದ ಸಾಫ್ಟ್ ಆದ rassmalai ಈ ತರಾಗಿ ಸಿಗುತ್ತೆ ಗಾಯ್ಸ್. ತುಂಬಾ ಟೇಸ್ಟಿ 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 ಆದ rassmalai. ನೀವು ಕೂಡ ಟ್ರೈ ಮಾಡಿ, ನೀವು ತಿಂದಾದ್ಮೇಲೆ ನನಗೆ ಹೇಳಿ ಹೇಗೆ ಆಗಿದೆ ಏನಂತೇಳಿ. ಮತ್ತೆ ಮತ್ತೆ ನೀವು ಮಾಡಿ ತಿಂತೀರಾ ಗಾಯ್ಸ್, ಅಷ್ಟು ಟೇಸ್ಟಿ ಆದ ಕೆಲಸ ಇದು. ಮತ್ತೆ ಕೆಲಸ ಕೂಡ ಹಾಗೆ ಗಾಯ್ಸ್, ತುಂಬಾ ಈಸಿ ಇದು. ನಮ್ಗೆ ಅದು ಹಾಲಿದು ಎಲ್ಲ ಎಂತ ಬ್ಲಾಸ್ಟ್ ಮಾಡಿ ಎಲ್ಲ ಮಾಡುದು ತುಂಬಾ ಕಷ್ಟ ಅಲ್ಲ, ಇದು ತುಂಬಾನೇ ಈಸಿ. ಮತ್ತೆ ಗೈಸ್, ಅದಕ್ಕೆ ನಾವು ಏನಾದ್ರೂ ಡ್ರೈ ಫ್ರೂಟ್ಸ್ ಎಲ್ಲ ಇದ್ರೆ ಅದೆಲ್ಲ ಫುಲ್ ಕ್ರಶ್ ಮಾಡಿ ಹಾಕ್ಬೋದು, ತುಂಬಾ ಟೇಸ್ಟಿ ಆಗುತ್ತೆ. ಹಾಗೆ ತಣ್ಣಗಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ನಾವು ಅದು ಪುಡ್ಡಿಂಗ್ ಟ್ರೇಗೆ ಹಾಕುವ, ಆಯ್ತಾ? ನೋಡಿ, ಇಷ್ಟಿಷ್ಟು ದೊಡ್ಡದಾಗಿ ಇಷ್ಟಿಷ್ಟು ದಪ್ಪ ದಪ್ಪಾಗಿ ಆಗ್ತದೆ ಇದು. ಹಾಗೆ ನೀವು ಮಾಡಿ ಆದ್ಮೇಲೆ ನಿಮ್ಗೆ ಉಂಟಲ್ಲ ಗೊತ್ತಾಗ್ತದೆ ಅದರದ್ದು ವಿಷಯ ಏನಂತೇಳಿ. ನಮ್ಗೆ ಮಾಡಿದ್ದು ನೋಡುವಾಗ ಸ್ವಲ್ಪ ಎನಿಸ್ತದೆ ಇದೆಂತ ಹೀಗೆ ಹಾಗೆ ಅಂತೇಳಿ. ನಾವು ಟ್ರೈ ಮಾಡಿದಾಗ್ಲೇ ನಮ್ಗೆ ಗೊತ್ತಾಗ್ತದೆ ಅದು ಹೇಗೆ ಇಷ್ಟು ಈಸಿಯಾಗಿ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ, ಆಯ್ತಾ? ನೋಡಿ ಅಂತೆ ಗಾಯ್ಸ್, ಹೀಗೆ ಆಗಿರುತ್ತೆ ಗಾಯ್ಸ್ ಇದು. ಇವಾಗ ತಣ್ಣಗಾಗ್ಲಿಕ್ಕೆ ಇಟ್ಟಾದ್ಮೇಲೆ ನೋಡುವ ನಾವು ಹೇಗೆ ಆಗಿದೆ ಏನು ಅಂತೇಳಿ ಗಾಯ್ಸ್. ಓಕೆ, ಇದು ಇವಾಗ ತಣ್ಣಗಾದ್ಮೇಲೆ ನಾನು ತೋರಿಸ್ತೇನೆ ಗಾಯ್ಸ್, ಬನ್ನಿ ನೋಡಿ ಅಂತೆ. ಇದು ಇವಾಗ ಕೂಲಾಗಿ ಎಲ್ಲ ಆದ್ಮೇಲೆ ಗಾಯ್ಸ್, ಇದು ಇವಾಗ ನೀವು ನೋಡ್ತಾ ಇರೋದು. ಇದನ್ನು ಸರ್ವ್ ಮಾಡಿ ಸಲ್ಮಾನ್ ಅವ್ರಿಗೆ ಕೊಟ್ಟು ಅವರ ಹತ್ರ ಕೇಳುವ ಹೇಗೆ ಆಗಿದೆ ಏನು ಅಂತೇಳಿ ಗಾಯ್ಸ್. ರಸಗುಲ್ಲ ನೋಡಿ ಅಂತೆ, ನನ್ಗೆ ಇವಾಗ ತಿನ್ಲಿಕ್ಕೆ ಮನ್ಸಾಗ್ತಾ ಉಂಟು. ನಾನು ಮೊನ್ನೆ ಮಾಡಿದ್ದು, ಇವತ್ತು ನಾನು ಎಡಿಟ್ ಮಾಡಿ ವಾಯ್ಸ್ ಕೊಡ್ತಾ ಇರೋದು. ಸೊ ಹಾಗೆ, ಸೊ ಗಾಯ್ಸ್, ತುಂಬಾನೇ ಈಸಿ. ಬಟ್ ಎಗ್ ಇಷ್ಟ ಇಲ್ಲದವರಿಗೆಲ್ಲ ಇದು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ. ಸೊ ಹಾಗೆ ನಾವೆಲ್ಲ ಎಗ್ ಎಲ್ಲ ತಿಂತೇವೆ. ಸೊ ಹಾಗಾಗಿ ಎಗ್ ಯಾರು ತಿಂತಾರೆ ಅವರಿಗೆ ಮಾತ್ರ ಆಯ್ತಾ ಈ ರೆಸಿಪಿ. ಇನ್ನು ನಾವು ಎಗ್ ತಿನ್ನುದಿಲ್ಲ ಹಾಗೆ ಹೀಗೆ ಬಂದಂತ ಹೇಳಲಿಕ್ಕೆ ಇಲ್ಲ, ಎಗ್ ತಿನ್ನುವವರಿಗೆ ಮಾತ್ರ. ನೋಡಿ, ಇದು ಇವ rassmalai Rassmalai ಈಗ ಕಡಪ ಕಲ್ಲಿಗೆ ಬೀಳ್ತಾ ಇತ್ತು, ಜಸ್ಟ್ ಮಿಸ್ ಗೈಸ್. ನೋಡಿ, ಇದು ಇವಾಗ ಉಂಟಲ್ಲ, ಒಂದು ಕಿಣ್ಣಕ್ಕೆ ಹಾಕಿ ಅದು ಸರ್ವ್ ಮಾಡೋದು. ಅದ್ರ ರಬ್ಡಿ ಅಂತ ಟೇಸ್ಟ್, ಕೋಲ್ಡ್ ಮಾಡಿ ಕುಡಿಬೇಕು, ಟೇಸ್ಟೇ ಬೇರೆ ಗೈಸ್. ಓಕೆ, ಈಗ ಸಲ್ಮಾನ್ ಅವರಿಗೆ ಕೊಟ್ಟಾದ್ಮೇಲೆ ನಾನು ಸಿಗ್ತೇನೆ ಗಾಯ್ಸ್. ಬನ್ನಿ ಬನ್ನಿ ಗೈಸ್. ಇನ್ನು ಸಲ್ಮಾನ್ ಅವ್ರು ಬಂದ್ಮೇಲೆ ಇವಾಗ ನೋಡಬೇಕು ನಾನು ಅದು ರಸಗುಲ್ಲ ಮತ್ತೆ rassmalai ಕೊಟ್ಟು ನೋಡಬೇಕು ಹೇಗೆ ಆಗಿದೆ ಏನಂತ ಹೇಳ್ತಾರಂತೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇನ್ನು ಮಾಡ್ಬೇಕಂತ ಹೇಳಿದ್ರೆ ಇದೇ ಥರ ಮಾಡ್ತೇನೆ. ಸುಮ್ಮನೆ ಹಾಲೆಲ್ಲ ಬ್ಲಾಸ್ಟ್ ಮಾಡಿ ಅದಕ್ಕೆ ವಿನಿಗರ್ ಎಲ್ಲ ಹಾಕಿ ಮಾಡೋ ಬದಲು ಹಾಲು ಹುಡಿ ಇದ್ರೆ ತುಂಬಾನೇ ಸಿಂಪಲ್ ಆಗಿ ಈಸಿಯಾಗಿ ಮಾಡ್ಬೋದು. ಸೊ ಇದು ನಾನು ವಿಡಿಯೋದಲ್ಲಿ ಇನ್ನು ಪರ್ಫೆಕ್ಟಾಗಿ ತೋರಿಸಿದ್ದೇನೆ ಇಲ್ಲೋ ಗೊತ್ತಿಲ್ಲ. ನಾನು ಶಾನ್ಸ ತುಂಬಾ ಇರಿಟೇಷನ್ ಮಾಡ್ತಿದ್ಲು, ಮಾಡ್ತಾ ಇದ್ದೆ ವಿಡಿಯೋ. ಬಟ್ ಪರ್ಫೆಕ್ಟ್ ಆಗಲಿಲ್ಲ ಅಂದರೆ ನಾನು ಮತ್ತೆ ಟೆಸ್ಟ್ ಮಾಡಿ ನೋಡ್ತೇನೆ ವಿಡಿಯೋಸ್. ಆಗಲಿಲ್ಲ ಅಂತ ಇದ್ರೆ, ನಿಮಗೆ ಅದು ಪರ್ಫೆಕ್ಟ್ ಅಂತ ಅನಿಸ್ಲಿಲ್ಲ ಅಂದರೆ ನೆಕ್ಸ್ಟ್ ಇನ್ನೊಂದ್ಸತಿ ಮಾಡುವಾಗ ಪರ್ಫೆಕ್ಟ್ ಆಗಿ ತೋರಿಸ್ತೇನೆ. ಓಕೆ, ಮತ್ತೆ ಗೈಸ್, ನೀವು ನನಗೆ ಕಮೆಂಟ್ಸ್ ಎಲ್ಲ ಮಾಡಿ. ಅಂದರೆ ಇನ್ನು ಕೆಲವರು ಕೇಳ್ತಾರೆ, ಮತ್ತೆ ಯಾಕೆ ಕಮೆಂಟ್ಸ್ ಮಾಡ್ಲಿಕ್ಕೆ ಹೇಳಿದ್ದು ಹಾಗೆ. ಅಂದರೆ ನೆಗೆಟಿವ್ ಆಗಿ ಎಲ್ಲ ಮಾಡ್ಲಿಕ್ಕೆ ಹೇಳಿದ್ದಲ್ಲ, ಏನಾದರೂ ಪಾಸಿಟಿವ್ ಆಗೆಲ್ಲ ಹೇಳಿ, ಒಳ್ಳೇದೇನಾದರೂ ಕಮೆಂಟ್ಸಲ್ಲಿ. ಅಂದರೆ ಯಾವುದಾದ್ರೂ ವಿಡಿಯೋಸ್ ಮಾಡಬೇಕಾ ಅಲ್ಲ, ಯಾವುದ್ರ ಬಗ್ಗೆ ವಿಡಿಯೋಸ್ ಮಾಡಬೇಕು ಏನು ಅಂತೆಲ್ಲ ಹೇಳಿ ನಮಗೆಲ್ಲ ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಗೈಸ್, ಎಂತ ಅಂತ ಹೇಳಿದರೆ, ಅಲ್ಹಮ್ದುಲಿಲ್ಲ ವ್ಯೂಸ್ ಕೂಡ ಆಗ್ತಾ ಉಂಟು, ಸಬ್ಸ್ಕ್ರೈಬರ್ ಕೂಡ ಆಗ್ತಾ ಉಂಟು. ಅಲ್ಹಮ್ದುಲಿಲ್ಲ, ಹಾಗೆಯೇ ಸಪೋರ್ಟ್ ಮಾಡಿ guys. Okay, take care all and subscribe and share. Bye bye. ಹೇಗೆ ಆಗಿದೆ ಅಂತ ಹೇಳಿ ಸಲ್ಮಾನ್ ಅಹದ್. ಎಂತ ಎಂತ?
ಬಾಯಿಗೆ ಹಾಕುವಾಗ ಕರಗ್ತದೆ, ಅಷ್ಟು ಸ್ಮೂತ್ ಇದೆ. ಯಾವ ಸ್ಪೆಷಲ್ ಇದು?
ಇದು rassmalai.
Rasmalai. ಹೇಗಿದೆ ನೋಡುವ. Rassmalai, ಬಾಯಲ್ಲಿ ನೀರು ಬರ್ತಾ ಉಂಟು. Rassmalai. ಬಿಸ್ಮಿಲ್ಲಾ. ರಸ್ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. Rasmalai ತಿನ್ನುವಾಗ ಬಾಯಲ್ಲಿ ರಸ ಬರ್ತದೆ. ರಬಡಿ ರಬಡಿ.
ಸಿಂಪಲ್ ಆಗಿ ಮಾಡಿದ್ದು.
ಸಿಂಪಲ್ ಆಗಿ ಮಾಡಿದ್ದು ಅಲ್ಲ, ಚೆನ್ನಾಗಿದೆ. ಸಿಗ್ತಾನೆ ಇರ್ಬೇಕಂತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಬಾಯ್.